ಏ
ಏ ನಿಮ್ಮವ್ರ ಇವತ್ತಾಗುದ್ರ ನಾಳೆ ಬರ್ರಿ. ಅಲ್ಲ ಬುಟ್ಟಿ ತಗೊಂಬರ್ತಾರೋ, ನಂದ ಹಾಕ್ ನಿಂದ ಹಾಕತ್ತಾರ, ಯಾರ್ದತ್ತೇಳಿ ಹಾಕೋಣು? ಅಲ್ಲ ಹಾಕ್ಸ್ಕೊಂಡ್ ಹೊಕ್ಕಾರ, ಹೋದ ಬಳಕ ದುಡ್ಡು ಕೇಳೋಣ ಗಂಟು ಕಟ್ಟಿ ಬಿಡ್ತಾರ. ಅಲ್ಲ ಮಾನ್ಯ ಮಗ್ಳ ಮನಿ ಮಲ್ಲವ್ವ ಹಾಕ್ಸ್ಕೊಂಡ್ ಹೋಗ್ಯಾಳ, ನಾನ್ ನೋಡೋಣ ಪುಸ್ತಕನ ಒಳಗೆ ಹೋಗಿಬಿಡ್ತಾಳ. ಏನಾಕತ್ತೆ ಆಗಲಿ, ಇವತ್ತು ಹೋಗಿ ವಸೂಲಿ ಮಾಡ್ಕೊಂಡ್ರ ಬರ್ತಾನ.
ಗಡಬಡ ಮಾಡಿ ಬಾರಲ ಹುಡುಗಿ ಆಡುನು ಚಿನ್ಪಾಣಿ, ಗಡಬಡ ಮಾಡಿ ಬಾರಲ ಹುಡುಗಿ ಆಡುನು ಚಿನ್ಪಾಣಿ, ಆಡುನು ಚಿನ್ಪಾಣಿ ಒಳಗ ಹಚ್ಚುನ ಬಾಚುನಿ, ಆಡುನು ಚಿನ್ಪಾಣಿ ಒಳಗ ಹಚ್ಚುನು ಬಾಚುನಿ. ಗಡಬಡ ಮಾಡಿ ಬಾರಲ ಹುಡುಗಿ ಆಡುನು ಚಿನ್ಪಾಣಿ, ಆಡುನು ಚಿನ್ಪಾಣಿ ಒಳಗ ಹಚ್ಚುನು ಬಾಚುನಿ, ಆಡುನು ಚಿನ್ಪಾಣಿ ಒಳಗ ಹಚ್ಚುನು ಬಾಚುನಿ.
ಎಬಸ್ ಎಬಸ.
ಸಮಾಧಾನ ಎಬ್ಸಾಕ್ ಬಂದಿಲ್ಲ ಅಂದಿ ಇಲ್ಲಿಗೆ ಯಾಕೆ ಅವಸರ ಮಾಡ್ತಿ?
ಬಂದಾಳೆ ಬಂದಾಳೆ.
ನಿಮ್ಮವ್ರನ್ನ ಏನ್ರ ಹಾಕಿದೆ ಅಂದ್ರ ಏನ್ ನಿನ್ ತಿಂಡಿ?
ಮೇಡಮ್ ಮಾರ. ಮೇಡಮ್ ಮಾರ.
ಏನ್ ಹೇಳೆ? ನಿನ್ನ ಬಾಯ ಮಾಡಕ್ಲಿ ಹಂಗೆ ಯಾಕರ್ದ ಮರ್ದ ಹಾಕ್ಲಿ ನಿನ್ನೆ? ಪೌಸ್ ಕೊಟ್ಟನು ಹುಡುಗ, ಪೌಸ್ ಕೊಟ್ಟನು, ಪೌಸ್ ಕೊಟ್ಟನು, ಫೋನ್ ನಂಬರ್ ಕೇಳನು, ಪೌಸ್ ಕೊಟ್ಟನು ಹುಡುಗ, ಪೌಸ್ ಕೊಟ್ಟಾನ, ಪೌಸ್ ಕೊಟ್ಟನು, ಫೋನ್ ನಂಬರ್ ಕೇಳನು.
ಎಬಸ್ ಎಬಸ.
ನಮ್ಮ ನಾಟ ಹುಡುಗ, ನಮ್ಮ ನಾಟ ಹುಡುಗ, ನಮ್ಮ ನಾಟ ಹುಡುಗ ಕಾಲಕ್ಕೊಂದು ದಾರ ಕಟ್ಟಾನು, ನಮ್ಮ ನಾಟ ಹುಡುಗ ಕಾಲಕ್ಕೊಂದು ದಾರ ಕಟ್ಟಾನು. ಪೌಸ್ ಕೊಟ್ಟನು, ಫೋನ್ ನಂಬರ್ ಕೇಳನು, ಪೌಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ಮಾವನ್ ಮಗ, ನಮ್ಮ ಮಾವನ್ ಮಗ, ನಮ್ಮ ಮಾವನ್ ಮಗ ಮಣ್ಣ ವಿಡಿಯೋ ಕಾಲ್ ಮಾಡನು, ನಮ್ಮ ಮಾವನ್ ಮಗ ಮಣ್ಣ ವಿಡಿಯೋ ಕಾಲ್ ಮಾಡನು.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನೀ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಬಗ್ಗಿಸ್ತದನ. ಹಾ,
ಭಂಡಾರ ಐತೇನ್ರಿ?
ಕುಂಕುಮ ಇದ್ ಬಾ ಕೊಡ್ತೀನಂತೆ.
ಏನ ಬಾರಿಗೆಟ್ಟಿರಿ?
ನೀ ಏನ್ ಹೊದಗೆಟ್ಟಿ ಅಪ್ಪ?
ಬಾಂಡೆಗಾರೇನ್ರಿ?
ಆ ಏನ ಮುಸುರು ತಿಕ್ಕೋರ್ರಿ ಸ್ವಲ್ಪ ಬಂದ್ರೆ ಮಾಮ ಎಬ್ಸೋದು ಹಂಗಲ್ಲ,
ಬೋಚಲಿಂಗಿ.
ಎಬಸ ಹಾ ಎಬಸ
ಈಗ ನಾ ಎಬ್ಸ್ತೀನಿ ನೋಡು. ಯಾಕೆ ಮಾಮ ಏನಾರ ತ್ರಾಸ ಆತೇನೆ ಎಲ್ಲರ ಎಬಸ್ತೆ?
ಎಬಸ.
ಒಂದ ಚಡ್ಡಿ ಹೈ.
ಏಯ್ ನಿಮ್ಮವ್ರ ಅಂತ ಹಾಕಿದೆ ಅಂದ್ರೆ ಮುಸುರು ತಿಕ್ಕೋರ್ರಿ, ನಿನ್ನ ಹಿಡ್ತೀನಿ ಸಡ್ಲ ಸಿಕ್ಕರೆ.
ಬಾಂಡೆಗಾರೇನ್ರಿ? ಬೆಕ್ಕ ಹಿಡಿತೀರೇನ್ರಿ?
ನಡುವೂರಾಗ ಕಡದರ ಕಡಿಲ ಬರತೇನೋ ಬೆನ್ನತ್ತಿ, ಬಂದಾಗ ಹೇಳತೇನೋ ಕೈ ಎತ್ತಿ, ಮನಸರಿ ಮಾಡೆ ನಾ ಪ್ರೀತಿ, ಗೆಳೆಯ ಎಲ್ಲದೋ ಈ ಜಾತಿ, ನಂಬಗಡ್ಡಾಗಿ ನಿಂತೈತಿ ಗೆಳೆಯ ಎಲ್ಲೈತೋ ಈ ಜಾತಿ, ನಂಬಗಡ್ಡಾಗಿ ನಿಂತೈತಿ. ನಡುವೂರಾಗ ಕಸದರ ಕಡಿಲ ಬರತೇನ ಬೆನ್ನತ್ತಿ, ಬಂದಾಗ ಹೇಳ್ತೇನ ಕೈ ಎತ್ತಿ, ಮನಸರ ಮಾಡಿ ನಾ ಪ್ರೀತಿ. ಗೆಳೆಯ ಎಲ್ಲೈತೋ ಈ ಜಾತಿ, ನಂಬಗಡ್ಡಾಗಿ ನಿಂತೈತಿ.
ಮಾಮ
ಗೆಳೆಯ ಎಲ್ಲೈತೋ ಈ ಜಾತಿ, ನಂಬಗಡ್ಡಾಗಿ ನಿಂತೈತಿ.
ಒಂದ್ ಸಲ ನೋಡ್ರ
ಚಂದುಳ ಚಲುವಿ ನನ್ನ ಹುಡುಗಿ ಹೊಕ್ಕಳ ಹೈಸ್ಕೂಲ್ ಸಾಲಿಗಿ ಹೋಗಿ ನಿಲ್ಲವ ದಾರಿಗೆ ಹಾಕಿದ ಚಂದನ ಸ್ಮೈಲಿಗಿ ರಿಬ್ಬನ ಕಟ್ಟಿಕೊಂಡ ಲಿಬ್ಬನ ಗಾಡಿಯಾಗ ಜಿಕ್ಕೊತ್ತ ಬರತಿದ್ದಳು.
ಏನಿಂದು? ಹೌದ
ಸಂಗ ನಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಸಂಗ ನಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲು ದೂರ.
ಹೌದ, ಬರಬರ್ರಿ ಆತಾಳ.
ಒಂದ್ ಸಲ ನೋಡ್ರ ಸಾಕ, ನಿನ್ನ ಸೈಜ್ 34.
ನೀ ಏನ ಸೋಮ ಕುಂದ್ರತೀಯೋ ಏನ ಬಾಯ ಮನ್ಕೆ ತುರುಕ್ಲ?
I am a big fan of Mia Khalifa. ನೀ ಸೈಡ್ ಸೇರಿಪ.
ಬೇಡ, ಆಕಿನ ಬೆಣ್ಣ ಹತ್ತಬೇಡ, ಸೋನಗೌಡರ ಬೆಣ್ಣ ಹತ್ತು ಉದ್ದಾರ ಆಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದ ಹೆಣ ಚಂದ ನರತವ ಕೂದಲ, ನೀ ಬರತೇನಂತ ತೆರೆದಿಟ್ಟೇನಿ ನಮ್ಮ ಮನೆಯ ಬಾಗಿಲ.
ಮೇಡಮ್.
ಕೆಂಪಾನ ನನ್ನ ಹುಡುಗ ನೆನಪಿಗೆ ಬರ್ತಾನ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರೆತಾನ. ವಾಟಿಕ ಶಾಂಪು ಕ್ಲಿನಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದ ಹೆಣ ಚಂದ ನರತವ ಕೂದಲ, ನೀ ಬರತೇನಂತ ತೆರೆದಿಟ್ಟೇನಿ ನಮ್ಮ ಮನೆಯ ಬಾಗಿಲ.
ಎತ್ತು ನಿನ್ನ ಗಾಂಡೀವ,
ಕೂಡಿದ ಜಾಗ ಕೂಗು ಹೊಡಿತವ ನನ್ನ ಕಂಡ, ಲಗ್ನ ಕಾರ್ಡ್ನಾಗ ನಿನ್ ಹೆಸರಿಗೆ ಯಾವನೋ ಗಂಡ, ಮದುವೆಯಾದ 8 ತಿಂಗಳಿಗೆ ಹಡದಿ ಗಂಡ, ಹುಟ್ಟೈತಂತ ಮಾತಾಡ್ತಾರ ಹಂಡ ಬಂಡ.
ಹೌದು ಮಾಮ. ಹಾ,
ಹಾಲಿನ ನೆವ ಮಾಡಿಕೊಂಡ ಬಂದ ಹಾಸಿಗೆ ಒಳಗ ಒದ್ದಾಡಿ, ಮದ್ವಿ ಒಳಗ ಶಾಲ ಹೊತ್ಕೊಂಡ ಹೆಂಗ ನಿಂತಾಳ ಹೊಯ್ಮಾಲಿ.
ಎತ್ತು ನಿನ್ನ ಗಾಂಡೀವ.
ಸಾಹಿತ್ಯ ಬರೆದು ಕೊಡು. ಹಾ, ನಾನು ಫೇಮಸ್ ಹಾಕಿನಂತೆ.
ಹಾಕ್ ಹಾಕ್
ಏ ಮಾಮನ್ರ ಕಡೆ ಬೆಂಕಿಯಪ್ಪ.
ಏ ಪೂರ.
ಎನ್ನ ತಳ್ಳ ತಳ್ಳ ಹೊಳಿತ ಒಗ್ಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೆಲ್ಲ. ಎನ್ನ ತಳ್ಳ ತಳ್ಳ ಹೊಳಿತ ಒಗ್ಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೆಲ್ಲ. ಕಣ್ಣಿಗೆ ಹಾಕಿದಿ ಕಾಗಲ್ಲ, ನಾನಂತೂ ಹಾಕಿನಿ ಪಾಗಲ್ಲ. ಕಣ್ಣಿಗೆ ಹಾಕಿದಿ ಗಾಗಲ್ಲ, ನಾನಂತೂ ಆತೀನಿ ಪಾಗಲ. ಎನ್ನ ತಳ್ಳ ತಳ್ಳ, ಎನ್ನ ತಳ್ಳ ತಳ್ಳ, ಎನ್ನ ತಳ್ಳ ತಳ್ಳ ಹೊಳಿತಾವಗಲ್ಲ. ಎಲ್ಲ ಹುಡುಗರು ನಿನ್ನ ಮುಂದ ಎಲ್ಲ.
ನನ್ನ ಬಿಟ್ಟ ಮತ್ತೊಬ್ಬನ ಮದಿವ್ಯಾಧಿ, ವರಸ ತುಂಬುದರಾಗ ವಿಧವ್ಯಾಧಿ. ನನ್ನ ಬಿಟ್ಟ ಮತ್ತೊಬ್ಬನ ಮದಿವ್ಯಾಧಿ, ವರಸ ತುಂಬುದರಾಗ ವಿಧವ್ಯಾಧಿ.
ನಾ ಅಂತ ಕಲ್ಲ.
ಮರಳಿ ಊರಿಗೆ ಬಂದ ನೀನ ಬೇಕಂತ ಸಿಕ್ಕಿ ಬಿಕ್ಕಿ ಅಳಲಾಕತ್ತಿ, ಸರಿಯೇನ ನಿನ್ನ ರೀತಿ?
ಮಾಮ, ಪ್ರೀತಿ ಮಾಡಕ್ಕ ನಿಂತ್ರ ಊರಿಗೊಂದ ಇಡತಿದ್ಯ, ನಿನ್ನಂಗ ನಾ ಕಬರಗೆಟ್ಟಿಲ್ಲ.
ಹೇಳ.
ನಿಮ್ಮ ಮನಿ ಮಂದಿ ಹಂಗ ಚೆಲ್ಲತನ ಮಾಡಕ್ ನಾ ಊರ ಬಿಟ್ಟ ನಿಂತಿಲ್ಲ. ಪ್ರೀತಿ ಮಾಡಕ್ಕ ನಿಂದ್ರ ಊರಿಗೊಂದ ಇಡತಿದ್ದ, ನಿನ್ನಂಗ ನಾ ಕಬರಗೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚೆಲ್ಲತನ ಮಾಡಕ್ ನಾ ಊರ ಬಿಟ್ಟ ನಿಂತಿಲ್ಲ. ಮತ್ತೊಬ್ಬರ ಮನಿ ಮಾಡು ಹಾಳವಂತ ಬುದ್ಧಿ ನಮ್ಮಪ್ಪ ನನಗ ಕಲಸಿಲ್ಲ. ಮನಿ ಮಂದಿಗೆ ಮೆಕ್ಕಣ ಮಂಕೈ ನೋಡೇ ಬಿಡ್ತೇನ ನಿಮ್ಮನ್ನ. ಮನಿ ಮಂದಿಗೆ ಮೆಕ್ಕಣ ಮಂಕೈ ನೋಡೇ ಬಿಡ್ತೇನ ನಿಮ್ಮನ್ನ. ಯಾಬಸ್ ಯಾಬಸ್ ಏನ್ ಹುರುಪ್ ಮಕ್ಕೊತ್ತ ನಿಂದ ಮಕ್ಕೊತ್ತ ಹುರುಪ್?
ಏ, ಅದು ನನಬೇಡ.
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಮತ್ ಕಟ್ಟಿ ಮಾಮ ಇನ್ನೊಂದು ಹೋಗಿ.
ಊರಿಗೆ ಊರ ಹುಡುಗ್ಯಾರೊಳಗ ಡೈವರ್ನ್ಯಾಕ ಮೆಚ್ಚಿದಿ ಅಂತ ಕರೆ ಹೇಳ, ಯಾರನಿಂದ ತಲಿ ತುಂಬ್ಯಾರ?
ಹಾ,
ಕರೆ ಹೇಳ, ಯಾರನಿಂದ ತಲಿ ತುಂಬ್ಯಾರ?
ಬೆಂಕಿ ನಮ್ಮ ಮಾಮ, ಬೆಂಕಿ ಮಾಮ. ಬಾಯ್ ತಿಂಡಿದ್ರ ಶೆಡ್ಡಿ ಬಾ, ಶೆಡ್ಡಿಗೆ
ಏ, ನಿನ್ನದು ಯಾರ ಬರ್ ಶೆಡ್ಗೆ ಬಾಲ.
ಶೆಡ್ಡಿ ಬಾ, ಶೆಡ್ಡಿಗೆ. ಹಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ.
ನಡಿಯ ನಡಿಯ.
ಕುಂಟೆ ಬಿಲ್ಲೆ ಆಡೋನು, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ. ಕುಂಟೆ ಬಿಲ್ಲೆ ಆಡೋನು, ಶೆಡ್ಡಿಗೆ ಬಾ.
I am a big
ಹಾ, ಏನ್ ನಿಂದು ಅದನ್ನ ಮಾಡಕತ್ತೆ? ಸೊಮ್ ಕುಂದ್ರ.
ಮೇಡಮ್ ಮಾರ.
ಹೋಗಿ ಮಾಮ, ಇನ್ನೊಂದು ಹೋಗಿ. ಮತ್ತ ನಾನೇ ಎಬ್ಬಿಸ್ಲೆ?
ಹಾ, ನೀನ್ ಎಬ್ಸೋದು.
ಇನ್ಯಾಗ ಎಬ್ಸಿದ್ನಲ್ಲ ಮತ್ ನಾನ?
ಇನ್ನೊಮ್ಮೆ ಎಬ್ಸಲ ಒಳ್ಳೆ ಅಂತೇನ. ಹಾ, ಹೇಳ.
ಹಾ, ಕೇಳ ಹಂಗಾದ್ರೆ. ಹರದೈತಿ ಪ್ಯಾಂಟ ನೀ ಅಗೆಯ ತುಂಟ ದಿನ ಸಾಕೋ ಗೊಗ ಗೊಗ ಗಟ್ಟ. ಆ ಬಿಟ್ಟಿದಿ ನಾಡ ಹಿಡತಿದಿ ಗಾಡ್ ಏನ ಚಂದ ನಿನ್ನ ಬಾಡಿ. ತಿನ್ನಬ್ಯಾಡ್ರಿ ನೀವು ಗುಟಕ, ಆಡ್ಬ್ಯಾಡ್ರಿ ನೀವು ಮಟಕ. ತಿನ್ಬ್ಯಾಡ್ರಿ ತಿನ್ಬ್ಯಾಡ್ರಿ ನನ್ ಸಲುವಾಗಿ ತಿನ್ಬ್ಯಾಡ್ರಿ. ನೀವ ನನ್ನ ಗಂಡರಿ, ನಾನೇ ನಿಮ್ಮ ಹೆಂಡತಿ. I love you ರೀ, I love you ರೀ.
ಏನ ಚಂದ ಕಾಣತಿದಿ ಯಾವೂರ ಹೆಣ್ಣ, ಮಿಂಚತಾವ ಹುಡುಗಿ ನಿನ್ನ ತುಟಿ ಗಲ್ಲ. ಏನ ಚಂದ ಕಾಣತಿದಿ ಯಾವೂರ ಹೆಣ್ಣ, ಏನ ಚಂದ ತುಟಿ ಬಣ್ಣ ಹರೆಯ ನಾಚುತ್ತ ಹುಡುಗ ಬೀಸುತ್ತ ಹಾಗ್ಯಾರ ಹಾದಿಯನ. ಓ ಓ ಓ ಓ ಓ ಓ.
ಆ ಮಂಗ್ಯಾನ ಮಸ್ತ್ ಹಾಡ್ತೀರಾ, ಮನಸ್ಸಿಗೆ ಬತ್ರಿ.
ಏ ಏ ಹೋದ ಹೋದ ಹೋದ, ನನಗೂ ಮನಸ್ಸಿಗೆ ಬಂದೈತ್ ಮಾಮ ಹಾಡೋದು. ಟಮಾಟ ಕೆಂಪ ಕೆಂಪ ಮಾವ ಹೊಡೆ ಬರ ಒಂದು ಪಂಪ, ಟಮಾಟ ಕೆಂಪ ಕೆಂಪ ಮಾವ ಹೊಡೆ ಬರ ಒಂದು ಪಂಪ.
ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದೆವ್ವ?
ಬಾದಾಮ್ಯಾಗ ಬಾದಾಮಿ ಐತೆಪ್ಪ.
ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದೆವ್ವ?
ಹಾ,
ನಿನ್ನ ನೋಡಿ ನನ್ನ ಮನಗೈತೆ ಎಲ್ಲ.
ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ, ಬಾದಾಮಿ ನನ್ನೂರ ನಂಬಲಿಲ್ಲ ಅಂಕಲ್ಗೋಳ, ನಾ ಬಾಳ ಹಚ್ಕೊಂಡವ ಪಾದನರ ಬಲದೂರ, ನಾ ಬಾಳ ಹಚ್ಕೊಂಡವ ಪಾದನರ ಬಲದೂರ. ದಾಸಿನ ಪ್ರೀತಿ ಸಾಸಿಗಿಲ್ಲದಾತ, ದಾಸಿನ ಪ್ರೀತಿ ಸಾಸಿಗಿಲ್ಲದಾತ, ಮನಸ್ಸಿನ್ಯಾಗ ಇಲ್ಲದ ಮನಸ್ಸು ಪ್ರೀತಿ ಯಾಕ ಮಾಡಬೇಕ, ಮನಸ್ಸಿನ್ಯಾಗ ಇಲ್ಲದ ಮನಸ್ಸು ಪ್ರೀತಿ ಯಾಕ ಮಾಡಬೇಕ.
ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ. ಪ್ರೀತಿ
ವಲ್ಲೆ ನಾವಲ್ಲ ಮಾಮ, ನಿನ್ನ ಲವ್ ಅಂದ್ರೆ ಉರ್ಲಕೊಂಡು ಸಾಯ್ಬ, ಉರ್ಲಕೊಂಡು ಸತ್ತು ಬಿಡ್ತೇನೆ ಅಲ್ಲೇ.
ಓ ಶೈರಾಬಾನು ನನ್ನ ಅಯ್ಯೋ ಶೈರಾಬಾನು ನನ್ನ ಹೊಯ್ಕೊಳಂಗಾಗತೈತಿ.
ಅಲ್ಲ ಅವ ಎಬ್ಸಕ ಹುರ್ರಪ್ಪ, ನಿನಗೇನಾಗೆ ದಾಡಿ ಇನ್ನು ಹೊಯ್ಕೊಳ್ಳಂಗ ಮಾಡ್ತೀವಿ ಜಾಸ್ತಿ ಮಾತಾಡ್ದೆ ಅಂದ್ರೆ. ಕಟ್ಟಿಲೆ ಮಾಮ ಕಟ್ಟಿ.
ಹದಗೆಟ್ಟ ಹೋಗಿದ ಜೀವನ ಗುಣ ಮಾಡಬಲ್ಲು ನಿಮ್ಮವನ, ಯಾಕರ ಹತ್ತಿನಿ ನಿನ್ನ ಬೆನ್ನ ಹೊದಿರ ಹಿಡಿದಿನಿ ನೌಕರಿನ, ಅಗಲತ ಕೊಟ್ಟಿ ನನ್ನ ಮಣ್ಣ ದೇವರ ಬುದ್ಧಿ ಕೊಟ್ಟಿಲೇನ, ಇಳದಿತ್ತಿ ನನ್ನ ಪ್ರಾಣ ಮಾಡಿದಿ ಮೋಸಾನ.
ಹೌದಾ?
ಹದಗಟ್ಟ ಹೋಗಿದ ಜೀವನ ಫೋನ ಮಾಡಬಲ್ಯೋ ನಿಮ್ಮವನ, ಯಾಕರ ಹತ್ತಿನಿ ನಿನ್ನ ಬೆನ್ನ ಓದಿದ ಹಿಡಿದಿನಿ ನೌಕರಿನ.
ಸತ್ತರ ಸಾಯಿ ನಿಯತಿಲ್ದ ನಾಯಿ ನಡಬರ್ಕ ಕೊಟ್ಟಿನಿ ಕೈ, ಸತ್ತರ ಸಾಯಿ ನಿಯತಿಲ್ದ ನಾಯಿ ನಡಬರ್ಕ ಕೊಟ್ಟೇನಿ ಕೈ. ತಪ್ಪಿದ್ರ ನನ್ನ ಬಯ್ಯ ನಾ ಎಲ್ಲದಕ್ಕೂ ಸಯ್ಯ, ತಪ್ಪಿದ್ರ ನನ್ನ ಬಯ್ಯ ನಾ ಎಲ್ಲದಕ್ಕೂ ಸಯ್ಯ. ಮಾಡಿದ ತಪ್ಪಿಗೆ ಉರ್ಲ ಹಾಕೊಂಡಿ ತಾಯಿ, ಸತ್ತರ ತಾಯಿ ನೀಯತ್ತಿಲ್ದ ನಾಯಿ, ನಡಬರ್ಕ ಕೊಟ್ಟೇನಿ ಕೈ. ಸತ್ತರ ತಾಯಿ ನೀಯತ್ತಿಲ್ದ ನಾಯಿ, ನಡಬರ್ಕ ಕೊಟ್ಟೇನಿ ಕೈ.
ಏ ಹುಡುಗಿ ನಿನ್ನ ಸಾಟ ಇದ್ದಂಗ ಕಬ್ಬಿನ ಬಾಟ, ಏ ಹುಡುಗಿ ನಿನ್ನ ಸಾಟ ಇದ್ದಂಗ ಕಬ್ಬಿನ ಬಾಟ, ನೋಡಿ ಸಾಕಾತು ಮೈ ಮಾಟ, ಹತ್ತು ವರ್ಷ ನನ್ನ ಈ ಕಾಟ, ನೋಡಿ ಸಾಕಾತು ಮೈ ಮಾಟ, ಹತ್ತು ವರ್ಷ ನನ್ನ ಈ ಕಾಟ.
ಹೌದ
ಏ ಹುಡುಗಿ ನಿನ್ನ ಸಾಟ ಇದ್ದಂಗ ಕಬ್ಬಿನ ಬಾಟ, ಏ ಹುಡುಗಿ ನಿನ್ನ ಸಾಟ ಇದ್ದಂಗ ಕಬ್ಬಿನ ಬಾಟ, ನೋಡಿ ಸಾಕಾತು ಮೈ ಮಾಟ, ನಂದು ದಿನ ಬಿದ್ದಿರ್ಬೇಕಾದಲ್ಲ, ನೋಡಿ ಸಾಕಾತು ಮೈ ಮಾಟ, ಒಟ್ಟ ಹತ್ತು ನನ್ನ ಈ ಕಾಟ.
ಹಂಗೆ ಹೌದ. ತಳಗಿಂದ ತಳಗ ಮ್ಯಾಲಿಂದ ಮ್ಯಾಲ, ತಳಗಿಂದ ತಳಗ ಮ್ಯಾಲಿಂದ ಮ್ಯಾಲ, ನಡುವಿನ ಜಾಗ ಏನೋ ಕುಲ್ಲ. ಎಲ್ಲಿ ನೋಡಿದ್ರಲ್ಲಿ ಎಲ್ಲ ಕುಲ್ಲ ಕುಲ್ಲ ಕುಲ್ಲ, ಎಲ್ಲಿ ನೋಡಿದ್ರಲ್ಲಿ ಎಲ್ಲ ಕುಲ್ಲ ಕುಲ್ಲ ಕುಲ್ಲ. ಕೆಳಗಿಂದು ಎಲ್ಲ ಮ್ಯಾಲಿಂದು ಎಲ್ಲ, ಕೆಳಗಿಂದು ಎಲ್ಲ ಮ್ಯಾಲಿಂದು ಎಲ್ಲ, ನಡಬರ್ಕಂತೂ ಮೊದಲೇ ಇಲ್ಲ. ಎಲ್ಲಿ ನೋಡಿದ್ರಲ್ಲಿ ಎಲ್ಲ ಕುಲ್ಲ ಕುಲ್ಲ ಕುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹೊಸ ಕುಲ್ಲ ಕುಲ್ಲ ಕುಲ್ಲ.
ರಾತ್ರಿ ನಾನಿನ ಭೇಟಿಗೆ ಬರತನ, ಬಾಗಲ ತೆಗೆದ ಇಡಬೇಕ, ಬಾಗಲ ತೆಗೆದ ಇಡಬೇಕ, ಬಾಗಲ ತೆಗೆದ ಇಡಬೇಕ, ಬಾಗಲ ತೆಗೆದ ಇಡಬೇಕ.
ಎದಕ್ಕ ಆಗುದಲ್ಲ
ನನ್ನ ನಿನ್ನ ಪ್ರೇಮ ಮತ್ತು ಮನಸ್ಸನ್ನು ಮುಚ್ಚಿ ಇಡ್ಬೇಕ,
ಒಲ್ಲೆ.
ನನ್ನ ನಿನ್ನ ಪ್ರೇಮ ಮತ್ತು ಮನಸ್ಸನ್ನು ಮುಚ್ಚಿ ಇಡ್ಬೇಕ. ರಾತ್ರಿ ನಾನಿನ್ನ ಭೇಟಿಗೆ ಬರತನ, ಬಾಗಲ ತೆಗೆದ ಇಡಬೇಕ, ಬಾಗಲ ತೆಗೆದ ಇಡಬೇಕ, ಬಾಗಲ ತೆಗೆದ ಇಡಬೇಕ, ಬಾಗಲ ತೆಗೆದ ಇಡಬೇಕ.
ಹೌದ, ಬಾಗಲ ತೆಗೆದಿಡ್ಬೇಕ.
ಆದ್ರೂ ನಾ ಚೇರ್ಮನ್ ಹೈ.
ಯಾರು ನೀನ್ ಆದ್ರೂ ಅಂಟಿಲ್ಲ ಬರ್ ಹೊಳ್ಳಿ.
ಬಿಸಿನೀರ ಬ್ಯಾನ್ ಆತೇನ್ರಿ?
ಇಲ್ಲ ಇಲ್ಲ, ತ್ರಾಸತ್ ಮಾಮನಿ ಅಂದ ಮಾತು ಕೇಳಿ ಹಂಗ್ಯಾಕ್ ಮಾಡ್ತಿ? ಬಸರ ಸರ್ ಅದು ಏನು ಎಬಸ್ಬೇಡ ಬಾಳ. ಸಮಾಧಾನ ಸಮಾಧಾನ. ತಣ್ಣಿ ತಣ್ಣಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಳೆಯ ಫ್ಯಾಷನ್ನ, ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಡ್ತೇನು ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಳೆಯ ಫ್ಯಾಷನ್ನ, ಹರಿಯದ ಹುಡುಗ ಮುದುಕರಿಗೆಲ್ಲ ಕೊಡ್ತೇನು ಟೆನ್ಷನ್ನ.
ಛೇ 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 ಛೇ. ಅಲ್ರಿ, ಏನ ಕಾಲ ಬಂತು ಅಂತೀನಿ ನಾನು. ಅಲ್ಲ, ಖಬರ್ಗಿಟ್ಟು ತಂದು ಅವನು ಕೌದ್ಯಾಗ ಮಲಗಿಸಿದ್ರೆ ಏನ ಮೂರ್ ಮಳ ಕೌದಿ ಹರಿದಿತ್ತಂತೆ. ಅಲ್ಲ, ಯಾವನ ಹ್ಞೂ ಅಣ್ಣವ ಸುಮ್ ಕುಂದಿರ್ತಿ ಇಲ್ಲೇ ಕುರ್ಸಲ್ ಹಳ್ಳ ಕುರ್ಸಲ್ ಯಾಕೆ ಆಟಾಡ ಮಾತಾಡ್ತಿ? ಅಲ್ಲ, ಇದು ನೋಡಿದ್ರೆ ಇದ್ದಿದ್ದು ಪೌಡರ್ ಪಡ್ಕೊಂಡು ಹೊಟ್ಟದರ್ ಅಂತೈತಲ್ರಿ. ಲೇ ಕಬರ್ಗಿಡಿ ಅಲ್ಲ ಕಬರ್ಗಿಡಿ ಸರ್ಲೇ ನಾನು ಬಿಟ್ಟಂದ್ರ.
ಅದೇನೋ ಓದ್ತಾರಲ್ಲ ರೀ, ಅಮ್ಮ ಗಳಯಾಣ ಚಿಂತೆ ಆದ್ರ ಮೊಮ್ಮಗಳ ಅದೇನೋ ಚಿಂತೆ ಅಂತ. ಈಗಿನ ಕಾಲದ ಹುಡುಗಿಯಾರ ತಾ ಮಕ್ಕದ ಮ್ಯಾಲ ಒಂದ್ ಏನುದ್ ಪೌಡರ್ ಬಡ್ಕೊಂಡ್ ಬಂದಾಳ, ಅದನ್ನ ತಂದ್ ನನ್ ಮ್ಯಾಲ ಹಾಕ್ತಾಳ. ಆ ಏ ಹುಡುಗಿ, ಇದು ಪೌಡರ್ ಅಲ್ಲ, ಗಿರ್ನಿ ಹಿಟ್ಟೈತೆ.
ಅಯ್ಯಮ್ಮಮ್ಮ, ನೀನ
ಓಚಲಿಂಗಿ
ಹೌದಾ?
ಅಲ್ಲ ಮಮ್ಮ, ಏನ್ ನಿನ್ನ ಬಾಳೆವು, ನೀ ಇಲ್ಲಿ ಯಾಕೆ ಬಂದ ನಿಂತಿ?
ಬೆತ್ತ ಹಿಡಿತೀರೇನ್ರಿ?
ನಮ್ಮಂತ ಹರಿಯದ ಹುಡುಗ ಕಷ್ಟ ಏನ್ ಕೇಳ್ತೀಯ ಅಂಜಲಿ?
ಯಾಕ?
ಅಲ್ಲ, ಸಾಲಿ ಕಳತ್ ನೌಕರಿ ಹಿಡಿಬೇಕಂದ್ರ ಸರ್ಕಾರದವ್ರ ಕೆಲಸ ಕೊಡುದಿಲ್ಲ.
ಹಾ
ಇನ್ನ ನಿಯತ್ತಿಂದ ದುಡ್ದು ಹೊಟ್ಟೆ ತುಂಬ್ಕೊಬೇಕಂದ್ರ ನಿಮ್ಮಂತ ಹರಿಯದ ಹುಡುಗರು ಸುಮ್ ಬಿಡುದಿಲ್ಲ ನೋಡ.
ಹ್ಮ್
ನಮ್ಮಂತ ಹರಿಯದ ಹುಡುಗರು ಬಾಳೆವು ಒಂದ್ ನಮೂನಿ ಕರೆಂಟ್ ಹೊಡೆದ ಕಾಗಿ ತರ ಆಗೈತೆ.
ಹಾ ಮಾಮ, ಅಲ್ಲ ಅಂತ ಕಷ್ಟ ನಿನಗೇನು ಬಂದೈತಿ? ಅಲ್ಲ, ನೋಡಕ್ಕೆಲ್ಲ ಚಲೋನ ಕಾಣಕತ್ತೀದಿ.
ನಮ್ಮಂತ ಹರಿಯದ ಹುಡುಗರ ಕಷ್ಟ ನಿನಗೆ ಹೆಂಗ್ ಗೊತ್ತಾಗ್ಬೇಕ ಹುಡುಗಿ? ನಮ್ಮ ಜೀವಕ್ಕ ಹೊತ್ತು ಮುನಿಗಿತ್ತು ಅಂದ್ರ ಒಂದ್ ನಮೂನಿ ಚರಿದೊಳಗ ಸ್ಟಾರ್ಟ್ ಆಕಾವ.
ಹಾ ಹ್ಮ್
ಆ ಚರಿದೊಳಗ ಮಕ್ಕೋಬೇಕಂದ್ರ ನಿಮ್ಮಂತ ಹುಡುಗಿಯಾರ ಕನಸ್ನ್ಯಾಗ ಬಂದ್ ಅಲ್ಲಿ ಹಿಚಕಿ ಇಲ್ಲಿ ಹಿಚಕಿ ಇಲ್ಲಿ ಹಿಚಕಿ ಅಲ್ಲಿ ಹಿಚಕಿ ಖುಷಿ ಪಡೋ ಟೈಮ್ಕಂದ್ರ ವಾಂತಿ ಬೇರೆ ಸ್ಟಾರ್ಟ್ ಆಕೈತೆ.
ಏನಾಗತ್ತ ಬಂದು? ಹಾ
ವಾಂತಿ ಆತಂದ್ರ ಅವಾಗ ಶಾಂತಿ ನಿದ್ದೆ ಹತ್ತೈತಿ ನೋಡ ಹುಡುಗಿ.
ಮಾಮ, ಹಿಂಗ ವಾಂತಿ ಯಾಗಿ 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 ನಿಂದು ಬಹಳ ಸಾಂದಾಗೈತಿ ಮಾಮ, ನಿಂದು ಬಹಳ ಸಾಂದಾಗೈತಿ.
ಜಳಕ ಮಾಡಿರೇನು? ಜಳಕ ಮಾಡಿರೇನು?
ಏ ಬಿಡಿ ಹೇಳ, ನಮ್ಮ ಅಣ್ಣ ತಪ್ಪು ತಿಳ್ಕೊತಾರ.
ಅಯ್ಯಯ್ಯ, ಅಟ್ಯಾಕ ಬರ್ತಿ ಅದು ನೋಡು ಯಪ್ಪೆ, ಒರ್ಸ್ಕೊ ಜೊಲ್ಲ ಒರ್ಸ್ಕೊ ಮೊದಲು ಹೇಳ್ತೀನಿ.
ಹಲ್ಲು ತೋರಿಸ್ರಿ.
ಅದೇ ನೀ ಮೊದಲು ಜೊಲ್ಲ ಒರ್ಸ್ಕೊ ಹೇಳ್ತೀನಿ ತಿಳಿಸಿ ಏನಂತ ಹೇಳಿ.
ಹಲ್ಲು ಹಚ್ಚಿರೇನ್ರಿ?
ನಾ ಅಂದಿದ್ದು ವಾಂತಿ ಯಾಗಿ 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 ನಿನ್ನ ಮಾರಿ ಬಹಳ ಸಾಂದಾಗೈತಿ ಅಂದೆ.
ಇರ್ಲಿ, ಇಷ್ಟ ಅರ್ಜೆಂಟ್ ಎಲ್ಲಿಗೆ ಹೊಂಟಿ?
ಅಲ್ಲ, ನನ್ನಂತ ಹರಿದ ಹುಡುಗಿ ಮುಂಜಾನೆದ್ದು ಪುಟ್ಟಿ ಹೊತ್ಕೊಂಡು ಎಲ್ಲಿ ಹೋಗ್ಕೊಳ್ಳ ಮಮ್ಮ?
ಚಿನ್ನು ಗೊತ್ತನ್ರಿ?
ಆ ನಮ್ಮ ಅಕ್ಕಪ್ಪ ಬಾ ಕುಸ್ತಿ ಇಡ್ತಾನ ಮ ಶಟ್ನ್ಯಾಗ.
ಕಬಡ್ಡಿ ಆಡ್ತೀರೇನ್ರಿ?
ಮಮ್ಮ, ನಾನು ನಿನ್ನಂತಲ್ಲಿ ಬಂದಿನಿ ಮಮ್ಮ.
ಹಾ ಇರ್ಲಿ ಅಂಜಲಿ, ನೀ ತಂದಿರೋ ಬುಟ್ಟಿ ಒಳಗ ಏನ ಕರಿದೈತೋ ಏನ ಬಿಳಿದೈತೋ ಏನ ಕೆಂಪ ಅಂದೈತೋ?
ಹಾ ಎಲ್ಲೇ ನೋಡು, ಹಟ್ಟಿನಳ್ಳಿ ಹಟ್ಟಿನಳ್ಳಿ ಏನ್ಲಿ ಕರೆದಿ ಇನ್ನೂ ಬೆಳೆದ್ರೆ ಏನ್ಲಿ ಅದು?
ತಪ್ಪು ಬೇಡ ಅಂಜಲಿ.
ಹಾ
ಕರಿದಂದ್ರ ಕರಿ ರಾಗಿ, ಏನ ಬಿಳಿದಂದ್ರ
ಓಹೋ ಹಾ ಏನು
ಜ್ವಾಳ. ಇನ್ನು ಕೆಂಪ ಅಂದ್ರತ್ಲೆ ಗೊಂಜಾಲ ನೋಡದ.
ಓ ಹಿಂಗಂದೆ ನಿನ್ನೆ.
ಹ್ಞೂ, ಹಿಂಗ ಹೇಳಿ.
ಚೀಚಿ ನೋಡಪ್ಪ, ನಮ್ಮ ಹತ್ರ ಕರೆ ರಾಗಿ ಇಲ್ಲ, ಓನ್ಲಿ ಬೆಳೆ ಜ್ವಾಳ ಅದಾವ.
ಚಿನ್ನು
ಮತ್ ನೀ ಇದಕ್ಕೆ ಹೆಂಗ ಮಾಡ್ತಿ?
ಹೆಂಗ್ ಮಾಡಕೇನ, ನಿಮ್ಮಂತ ಹರಿಯದ ಹುಡುಗಿಯರ ಬುಟ್ಟಿ ತುಂಬಿಸಿ ಕೊಡಾಕ ನಾವು ರೆಡಿನ.
ಹಾ ರೆಡಿ ಅದೇ?
ಹೌದು.
ಆತ್ ಮಾಮ, ಆದ್ರ ಒಂದ್ ಕಂಡೀಷನ್
ಏನ್ ಹೇಳ?
ಮಲಾಮ್ ಐತೇನ್ರಿ?
ನೋಡ ಮಾಮ, ನೀ ಚಾಲ ಮಾಡ್ದ ಅವಸರದಾಗ ನಿನ್ನ ಗ್ರಿಸ್ ಹೊರಗ ಬಂದು ನನ್ನ ಪುಟ್ಟಿ ಕೆಡಬಾರ್ದ. ಯಾಕಂದಿ ಮೊದಲ ನಂದು ಹೊಸ ಪುಟ್ಟಿ ಐತಿ, ಮತ್ ಇದಕ್ಕೆ ಹೆಚ್ಚು ಕಮ್ಮಿ ಆತಂದ್ರ ಏ ನನ್ನ ಬಾಯ ಮಣ್ಣು ಹಾಕ್ಲಿ ಸಂಪ್ಕೊಂಡ್ರಿ ಜಳಕಂತವ ಮಾಡ್ ಬಂದಿರಿ ಜಳಕ ಸುಮ್ ಕುಂದ್ರ.
ದೊಡ್ಡಕ್ಕೆ ಏನು? ದೊಡ್ಡಕ್ಕೆ ಏನು?
ಮತ್ತೆ ಮಾಮ ನನ್ನ ಪುಟ್ಟಿಗೆ ಏನ್ರ ಹೆಚ್ಚು ಕಮ್ಮಿ ಆತು ಮತ್ತೆ ಕಟ್ ನಮ್ಮಪ್ಪ ಮನಿ ಬಿಡಿಸ್ತಾನೋ ಮನಿ ಬಿಡಿಸ್ತಾನ.
ಒಟ್ಟ ಚಿಂತಿ ಮಾಡ್ಬೇಡ ಅಂಜಲಿ.
ಹಾ
ನಿನ್ನ ಬುಟ್ಟಿ ಗಿರ್ಸ್ ಹತ್ತಲಾರ್ದಂಗ ನಮ್ಮ ಗಿರಿಸ್ ಪಿನ್ನಿಗೆ ಒಂದ್ರ ಮ್ಯಾಲ ಒಂದ್ ಎರಡು ಓರಿಂಗ್ ಹಾಕಿದೀವ.
ಹ್ಮ್
ಗಿರಿಸು ಹೊರಗೆ ಬರುದಿಲ್ಲ, ನಿನ್ನ ಬುಟ್ಟಿನ ರಟ್ಟ ಆಗೋದಿಲ್ಲ.
ಬರುದಲ್ಲ
ಒಟ್ಟ ಚಿಂತೆ ಮಾಡಬೇಡ.
ಆತಳ ಮಾವ. ಹಂಗಾದ್ರೆ ತಡ ಯಾಕೆ ಮಾಡ್ತಿ? ಚಾಲು ಮಾಡ್ರಿ ನಾ ಗಿರ್ನಿನ.
ದೊಡ್ಡಕ್ಕೆ ಏನು?
ಯಾಕ ದೊಡ್ಡಕ್ಕೆ ಮಾಡ್ತೇನಿ ಹೆಂಗ?
ಮದ್ವಿ ಮಾಡ್ಕೊ, ಮದ್ವಿ ಮಾಡ್ಕೊ.
ನೀ ಮಾಡ್ಕೊ ಮೊದಲು ಅಂದೇನು ಹೇಳ್ತಿ.
ಕೊಡದೈತ್ ನೋಡ್ರಿ ಇದು,
ಯಾಕ ನನ್ನನ್ನು ಅಡಮರ ಮಾಡೇನು?
ಕೊಡದೈತ್ ನೋಡ್ರಿ ಇದು.
ಹೌದಾ? ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಹಾ ಹಾ ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ
ತಿಂಡಿತ್ತಂದ್ರ
ಶೆಡ್ ಇಲ್ಲ ಏನಿಲ್ಲ ಯಾವ.
ಬನ್ನಿ ಬನ್ನಿ. ಏ you don't tell. ಅರ್ಧ ಕಿಲೋ ಬೆಲ್ಲ ನಿಮ್ಮೋನ್ ನೀ ಸುಮ್ಮನಿಲ್ಲ ಸುಮ್ಮನಿಲ್ಲ ಅಂದೆ. ಹಾ ತಡ ಯಾಕೆ? ಅಡೆ ಅವನು ಗಿಚ್ಚಿಗಳಿಗೆ
ಎಬಸ.
ಯಬಸ್ ಯಬಸ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ,
ಎತ್ತು ನಿನ್ನ ಗಾಂಡೀವ.
ನಾ ತಿಳಿದಂಗ ಹಗರಿಲ್ಲ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ನಿಮ್ಮ ಮೌನ ಮೇಲೆ ನಾನು ಮನೆ ಹೋಗ್ತೀನಿ. ಆಯ್ತು ಮಾಮ.
ನಿಮ್ಮ ಅಪ್ಪ ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೌದಾ?
ಕೈ ಮಾಡಿ ಕಡಕಗಿ ಬಾರ ನನ್ನ ಹಿಂದಿಂದ ಗೆಳತಿ ನೋಡೋಣ ಮುಂದಿಂದ ಸತ್ತಾಗಿ ನಿಂತನ ನಾಯಿಂದ ಏನಾಗತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡದಾಗಿ ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಗೋಡನ ಹೆಣನ ಬಿಟ್ಟುಕೊಂಡದಿಂದ ಸಾಲಿಗೆ ಹೋಗಾಕಿ ಹೈಸ್ಕೂಲ ತೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮದಿರ ಮನ್ಯಾಲ ಗೆಳತಿ ಬಾಳ ಹಂಬಲ ನನ್ನ ಬಾಳೆ ಏನು ಹನ್ನೊಂದ ಆಗೇತ ನೀವಾದ ಮ್ಯಾಲ. ನಡೂರಾಗ ಕಡದರ ಕಡಿನಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಕಿ, ಗಾಡಿ ಜೋರ ಹೊಡಿಯನ ಜಗಳಾಡಿ ಮಾತ ಬಿಡುವಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿ.
ಎತ್ತು ನಿನ್ನ ಗಾಂಡೀವ.
ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿ ಒಳಗ ಇಬ್ಬರನ್ನ ಕುಡಿಸಾನ ದೇವರು. ಯಾವ ಜನ್ಮದ ಪುಣ್ಯದ ಫಲವೋ ದೇವತೆಯಂಗ ನೀ ಸಿಕ್ಕಿ. ನಡುವೂರಾಗ ಕಡದರ ಕಡಿನಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಲ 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 ಲಲ.